ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome to my YouTube channel. ಅಂದರೆ ಇವತ್ತೇನು ಕಂಟೆಂಟ್ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ಕ್ವಶನ್ ಬರ್ತಾ ಇದೆ. ಸಬ್ಸ್ಕ್ರೈಬರ್ ಯಾರೇ ಸಿಗಲಿ, ನಮ್ಮ ಕ್ವಶನ್ಗೆ ವೀಡಿಯೋ ಮಾಡಿ, ಆ ಥರ ಮಾಡಿ, ಈ ಥರ ಮಾಡಿ ಅಂತಂದು ಕೇಳ್ತಾರೆ. ಅಂದರೆ ಅವರು ವೀಡಿಯೋಗೆ ಬರಲ್ಲ, ಆ ಥರ ಕೇಳ್ತಾರೆ. ಆದ್ದರಿಂದ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇದಾಗಲೇ 5:30 ಆವಾಗ ಎದ್ಬಿಟ್ಟು ಇವಾಗ ಸ್ವಲ್ಪ ಸೊಪ್ಪು ಸಾಂಬಾರು ಮಾಡೋಣ ಅಂತ. ತುಂಬ ದಿನನೇ ಆಯಿತು ಸೊಪ್ಪು ಸಾಂಬಾರು ಮಾಡಿ. ಆಲ್ಮೋಸ್ಟ್ ಒಂದು ಮಂತ್ ಮೇಲೆ, ಒಂದು ಮಂತ್ ಆಗೋಯ್ತು ಸೊಪ್ಪು ಸಾಂಬಾರೇ ಮಾಡಿಲ್ಲ. ಅದರಿಂದ ಸ್ವಲ್ಪ ಪಾಲಕ್ಕು, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ತೊಗೊಂಡಿದ್ದೀನಿ. ಇವೆರಡು ತಗೊಂಡು ಬೇಳೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇವಾಗ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ನಿಶಾಂತನ ಬಾಕ್ಸ್ಗೆ ಸ್ವಲ್ಪ ಉಪ್ಪಿಟ್ಟು ಮಾಡೋಣ ಅಂತ, ಅಂದರೆ ಅನ್ನ ಸಾಂಬಾರು ಎತ್ಕೊಂಡು ಹೋಗಲ್ಲ ಅವನು. ಆದ್ದರಿಂದ ಇವತ್ತು ಮುದ್ದೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಚಿಕ್ಕ ರವೆ ತೊಗೊಂಡು ಹುರಿತಾ ಇದ್ದೀನಿ, ಉಪ್ಪಿಟ್ಟು ರವೆ. ಇವಾಗ ಅದಕ್ಕೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಇವಾಗ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಇದು ಹಸಿಮೆಣ್ಸಿನ್ಕಾಯಿ ಅದನ್ನೂ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಅಂದರೆ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ, ನನ್ನ ವಾಯ್ಸ್ ಯಾಕೆ ಈ ಥರ ತೊದಲ್ತದೆ ಅಂದರೆ, ಹುಣ್ಣಾಗಿಬಿಟ್ಟಿದ್ದೆ ಫ್ರೆಂಡ್ಸ್ ಬಾಯಲ್ಲಿ, ಆದ್ದರಿಂದ ಸ್ಪಷ್ಟವಾಗಿ ಮಾತಾಡೋಕ್ಕೆ ಬರ್ತಾಯಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಚಿಕ್ಕ ಸೈಜು ಟೊಮೊಟೊ ಒಂದು ಹಾಕ್ಕೊಂಡಿದ್ದೀನಿ. ಇವಾಗ ಅದನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡೋಣ ಅಂತ. ಅಂದರೆ ಉಪ್ಪು ಹಾಕಿದರೆ ಬೇಗ ಫ್ರೈ ಆಗುತ್ತಂತ ಅಷ್ಟೇ. ಇದಕ್ಕೆ ತರಕಾರಿನೂ ಯೂಸ್ ಮಾಡ್ಕೋಬೋದು. ನಾನು ಬೀನ್ಸು, ಕ್ಯಾರೆಟ್ ತೊಗೊಂಡಿದ್ದೀನಿ, ಹಂಗೆ ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ. ನೀವು ಒಣಗಿದ ಬಟಾಣಿನೂ ಹಾಕ್ಕೋಬೋದು. ಅದೊಂದು ಸ್ವಲ್ಪ ಮೊಳಕೆ ಬಂದುಬಿಟ್ಟಿದೆ, ತುಂಬ ದಿನ ಆಯ್ತಲ್ಲ, ಬಟಾಣಿ ಮೊಳಕೆ ಬಂದಿತ್ತು, ಅದಕ್ಕೆ ಖಾಲಿ ಮಾಡೋಣ ಫಸ್ಟು ಅಂತ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತೀನಿ. ಇದನ್ನ ಮಿಕ್ಸ್ ಮಾಡಿಬಿಟ್ಟು 1 ಕಪ್ಪು ರವೆಗೆ 2 ಗ್ಲಾಸ್ ನೀರು ಇಷ್ಟು ಹಾಕ್ಕೊಂಡು ಅದು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಈ ಕಡೆ ಮುದ್ದೆಗೆ ಅಂದರೆ ಮುದ್ದೆ ಮಾಡ್ತಿದ್ದೀನಲ್ಲ, ಅಕ್ಕಿನೂ ತೊಳೆದಿಟ್ಕೊಂಡೆ. ಇವಾಗ ನೀರು ಹಾಕ್ಕೊತಾ ಇದ್ದೀನಿ ನೋಡಿ, 2 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದು ಕುದಿ ಬಂದಿದೆ, ಇವಾಗ ಕುದ್ದಿದ್ದಾಗಿದೆ. ಇದಕ್ಕೆ ರವೆ ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪನೂ ಗಂಟಿಲ್ಲ, ಆ ಥರ ರವೆ ಹಾಕ್ಕೊಂಡಿದ್ದೀನಿ. ರವೆ ಹಾಕ್ಕೊಂಡು ಕುದಿಸ್ತಾ ಇದ್ದೀನಿ ನೋಡಿ. ಲಾಸ್ಟಿಗೆ ಫೈನಲಾಗಿ ತೋರಿಸ್ತೀನಿ ಇದು ಯಾವ ಥರ ಆಗಿತ್ತು ಅಂತ. ಸಖತ್ತಾಗಿತ್ತು, ನನ್ನ ಮಗ ಮಾತ್ರ ಚೆನ್ನಾಗಿತ್ತು ಅಂತ ತಿಂದು. ಇದಕ್ಕೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳಿ. ನಾನು ಕೊತ್ತಂಬರಿ ತಂದಿಲ್ಲ, ಅದಕ್ಕೆ ಕೊತ್ತಂಬರಿ ಹಾಕಿಲ್ಲ ನೋಡಿ. ಇದು ಕುದೀತಾ ಇದೆ ಇವಾಗ. ಅದಾಗಿದೆ. ಸಾಂಬಾರು ಮಸ್ತ್ ಬಿಟ್ಟು ಒಗ್ಗರಣೆ ಕೊಟ್ಟಿದ್ದೀನಿ. ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೋಡಿ ಉಪ್ಪಿಟ್ಟು ಯಾವ ಥರ ಇದೆ, ನೋಡಿದ್ರೇ ತಿನ್ನೋ ಥರ ಇತ್ತು. ಈ ಥರ ಮಾಡಿಕೊಟ್ರೆ ಉಪ್ಪಿಟ್ಟು ಯಾಕೆ ಇಷ್ಟಪಡಲ್ಲ ಹೇಳಿ? ಈ ಥರ ಮಾಡಿ ಉಪ್ಪಿಟ್ಟು ಟ್ರೈ ಮಾಡಿ ಯಾವಾಗಾದರೂ. ನೋಡಿ ಇವಾಗ ತಿಂದುಬಿಟ್ಟು ನಿಶಾಂತರಾಯನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಈ ಗಾಡಿಗಳಿಗೆ ಏನಾಗ್ತಾರೋ ಗೊತ್ತಿಲ್ಲ, ಹೊಗೆ ಅಂದರೆ ಹೊಗೆ, ಆ ಥರ ಎಸ್ಲೇಟ್ರ್ ಕೊಟ್ಬಿಡ್ತಾರೆ. ಈ ಟ್ರೈನ್ ತುಂಬ ದಿನದಿಂದನೂ ನಿಂತಿದೆ, ಯಾಕೆ ನಿಂತಿದೆ ಅಂತ ಗೊತ್ತಿಲ್ಲ. ಸುಮ್ಮನೆ ರಿಪೇರಿ ಮಾಡ್ತಾನೇ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು ಮಂತಿಂದ ನಿಂತಿದೆ. ಇವಾಗ ನಿಶಾಂತನ ಸ್ಕೂಲ್ ಹತ್ರ ಬಂದಿದ್ದೀನಿ. ನಿಶಾಂತನ ಸ್ಕೂಲ್ ಹತ್ರ ಬಂದು ಅವನು ಅಲ್ಲಿ ಬಿದ್ದನು, ಅದಕ್ಕೆ ಅವ್ರ ಆಂಟಿ ಕರ್ಕೊಂಡೋಯ್ತು. ಆವಾಗಲೇ ನೋಡಿರ್ತೀರ ನೀವು. ಅದಕ್ಕೆ ಇವನೊಬ್ಬನೇ ಕರ್ಕೊಬಂದು ಇವಾಗ ಸ್ಕೂಲಿಗೆ ಕಳಿಸಿ ಮತ್ತೆ ಹೋಗ್ತಾ ಇದ್ದೀನಿ ನಾನು ರಿಟರ್ನು. ನೋಡಿ, ನಾನು ಬರೋಷ್ಟ್ರಲ್ಲಿ ಟ್ಯಾಂಕರೇ ಬಂದುಬಿಟ್ಟಿದೆ. ಹೋಗ್ಬಿಟ್ಟು ನೀರು ಹಿಡಿಬೇಕು. ನೀರು ಹಿಡಿದ್ಬಿಟ್ಟು ಮುಂದಿನ ಕೆಲಸ ಸ್ಟಾರ್ಟ್ ಮಾಡಬೇಕು. ಮುಂದೆ ನೋಡ್ಕೊಬನ್ನಿ. ಪಾರ್ಕಿಗೆ ಹೋಗೋಣ ಅಂತ ಸಾಯಂಕಾಲ. ನೋಡಿ, ಸ್ಕೂಲಿಂದ ಬಂದು ಅಪ್ಪ ಅಲ್ಲಿಗೆ ಹೋಗೋಣ, ಬೇಜಾರು ಮಕ್ಳಿಗೆ ಓದು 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 ಅಂತ ಹೇಳ್ಬಿಟ್ಟು, ಆದ್ದರಿಂದ ಇಲ್ಲೇ ಹತ್ರದಲ್ಲಿರೋ ಪಾರ್ಕಿಗೆ ಹೋದ್ವಿ. ಇನ್ನೂ ಯಾರು ಬಂದೇ ಇಲ್ಲ. ನಾವು ಸುಮಾರು ಅಂದರೆ 4:15ಗೆಲ್ಲ ಬಂದುಬಿಟ್ವಿ. ಇನ್ನೂ ಯಾರೂ ಬಂದಿರಲಿಲ್ಲ. ಫ್ರೀಯಾಗಿತ್ತು. ಫ್ರೀಯಾಗಿ ಆಟ ಆಡ್ಕೊಂಡು ನೋಡ್ಕೊತ, ಅಂದರೆ ಸ್ವಲ್ಪ ಬಿಸಿಲು ಅನ್ನಿಸ್ತು. ಅಂದರೆ ಸಾಯಂಕಾಲ 4:30 5 ಗಂಟೆ ಅಂದರೆ ತುಂಬ ಜನ ಆಗಿಬಿಡ್ತಾರೆ. ಆಟ ಆಡೋಕ್ಕೂ ಅಷ್ಟು ಫ್ರೀ ಅನಿಸಲ್ಲ. ಆದ್ದರಿಂದ ನನ್ನ ಮಕ್ಕಳು ಈ ಪಾರ್ಕಿಗೆ ಬಂದರೆ ಒಂದು ಕರೆಕ್ಟ್ ಆಗಿಬಿಟ್ಟಿದ್ದಾರೆ. ಪಾರ್ಕ್ ಅಂದರೆ ಪಾನಿಪುರಿ ಅಂತ ಲಾಸ್ಟಿಗೆ ತೋರಿಸ್ತೀವಿ ಇವ್ರು ಯಾವ ಥರ ಮಾಡಿದ್ರು ಅಂತ. ಪಾರ್ಕಿಗೆ ಹೋಗೋಣ ಅಂದರೆ ಸಾಕು, ಪಾರ್ಕ್ ಆದ ತಕ್ಷಣ ಪಾನಿಪುರಿ ಅಂತಾರೆ, ಆ ಥರ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ನೋಡಿ ಎಷ್ಟು ಫ್ರೀಯಾಗಿ ಆಟ ಆಡ್ಕೊತಾ ಇದ್ವಿ. ಇಲ್ಲಿ ಆ ಆಂಟಿ ಆ ಹುಡುಗನಿಗೆ ಇಲ್ಲಿ ಹೋಮ್ವರ್ಕ್ ಮಾಡಿಸ್ತಾ ಇತ್ತು. ಅಂದರೆ ಪ್ರಶಾಂತವಾಗಿ ಚೆನ್ನಾಗಿತ್ತು, ಯಾರು ಹುಡುಗರು ಜಾಸ್ತಿ ಇರಲಿಲ್ಲ. ಅಲ್ಲಿ ಯಾರೋ ಇಬ್ಬರು ಸ್ಟೂಡೆಂಟು ಜೋಕಾಲಿ ಮೇಲೆ ಕೂತ್ಕೊಂಡು ಓದ್ಕೊತಾ ಇದ್ದರು. ನಾನು ಈ ಸ್ಕಿಪ್ಪಿಂಗ್ ಇಟ್ಕೊಂಡೆ. ನೋಡಿ, ಪಾರ್ಕೆಲ್ಲ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ. ಅಂದರೆ ಸ್ವಲ್ಪ ಬಿಸಿಲು ಅನ್ನಿಸ್ತು, 4:15 ಅಲ್ವಾ, ಸ್ವಲ್ಪ ಬಿಸಿಲು ಅನ್ನಿಸ್ತು. ಅದು ಬಿಟ್ಟರೆ ಮರಗಳೆಲ್ಲ ಎಲೆ ಉದುರ್ತಾ ಇದೆ. ಇದು ಚಿಗುರೋ ಕಾಲ ಅಲ್ವಾ, ಎಲ್ಲ ಉದುರು ಬಿಟ್ಟು ಚಿಗುರುತ್ತೆ ಇವಾಗ ಅಷ್ಟೇ, ಇನ್ನೇನಿಲ್ಲ. ನನಗೆ ಈ ಪಿಗ್ಮೆಂಟೇಷನ್ ಆಗಿರೋದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನಿಮಗೇನಾದರೂ ರೆಮಿಡೀಸ್ ಗೊತ್ತಿದ್ದರೆ ನನಗೆ ಹೇಳಿ. ನಾನು ತುಂಬ ಟ್ರೈ ಮಾಡಿದ್ದೀನಿ, ಹಂಗಾದ್ರೂ ಅದು ಹೋಗ್ತಾನೇ ಇಲ್ಲ. ಇವಾಗ ನೋಡಿ ಜಾರಬಂಡೀಲಿ ಜಾರ್ತಾ ಇದ್ದಾರೆ. ನಿಶಾಂತು ಪರವಾಗಿಲ್ಲ, ಅವನೇನು ಇಟ್ಕೊಳ್ಳಲ್ಲ, ಅವನೇ ಜಾರ್ತಾನೆ ಹೋಗ್ತಾನೆ. ಅಂದರೆ ಸ್ಕೂಲಲ್ಲೆಲ್ಲ ಗೇಮ್ಸಿಗೆ ಬಿಟ್ಟಾಗ ಆಟ ಆಡ್ತಾರಲ್ಲ, ಅವ್ನಿಗೆ ಅಭ್ಯಾಸ ಆಗಿದೆ. ನೋಡಿ ಈ ಮರ ಹೆಂಗಿದೆ ಅಂದರೆ ಎಲ್ಲ ಉದುರೋಗ್ತಾ ಇದೆ. ಉದುರೋಗ್ಬಿಟ್ಟು ಇವಾಗ ರಾಯನ್ ಆಡು ಅಂದರೆ ಅವನು ಆಡಲಿಲ್ಲ. ಆದ್ದರಿಂದ ರಾಯನ್ ಕುಂದ್ರಿಸ್ಕೊಂಡು ನಾನು ಆಡ್ತಾ ಇದ್ದೀನಿ. ನಮ್ಮ ಮನೆಯವರು ವೀಡಿಯೋಸ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ನಿಗೆ ಭಯ ಆಯ್ತೇನೋ, ಅಂದರೆ ಒಂದು ಕಡೆ ಮುರಿದೋಗ್ಬಿಟ್ಟಿದೆ, ಅದು ಸ್ವಲ್ಪ ಸೌಂಡ್ ಬರುತ್ತೆ ಆಟ ಆಡುವಾಗ, ಅದಕ್ಕೆ ಅವ್ನು ಭಯ ಬಿದ್ದನು. ಅದಕ್ಕೆ ನಾನು ಕುತ್ಕೊಂಡು ನನ್ನ ಮೇಲೆ ಅವ್ನು ಕೂರಿಸ್ಕೊಂಡಿದ್ದೀನಿ ಆಟ ಆಡೋಕ್ಕೆ. ಅಷ್ಟಕ್ಕೆ ಇಳಿದೆ ಸಾಕು ಅಂತ. ಅಂದರೆ ಯಾಕಂದರೆ ನೋಡಿದವ್ರು ನೋಡು, ಸಣ್ಣ ಮಕ್ಕಳ ಹಾಗೆ ಇವರು ಆಟ ಆಡ್ತಾರೆ ಅಂದ್ಕೊಳ್ತಾರಂತ ಇಳಿದುಬಿಟ್ಟೆ ನಾನು. ಜಾಸ್ತಿ ಹೆಚ್ಚು ಅಂದರೆ ಒಂದು 10 ನಿಮಿಷ ಆಡಿದ್ನೇನೋ, 10 ನಿಮಿಷನೂ ಅಲ್ಲ, ಒಂದು 10 ಸೆಕೆಂಡ್ ಆಡಿರ್ಬೋದು ಅಷ್ಟೇ. ಇಳಿದ್ಬಿಟ್ಟೆ. ಇವನು ಇಲ್ಲಿ ನಿಂತ್ಕೊಂಡಿದ್ದಾನೆ ನೋಡಿ, ಆ ಥರ ರೌಂಡ್ ಮಾಡ್ಸಂತ. ಇದು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟೈತೆ ಆ ಕಡೆ ಈ ಕಡೆ. ಮೊದಲು ನಾನು ಇದನ್ನು ಇದು ಯಾವ ಥರ ನೆನಪಾಯ್ತು ಅಂದರೆ, ಈ ಎತ್ತಿನ ಗಾಡಿಗಳಿಗೆ ಮೊದಲು ಆ ಕಡೆ ಈ ಕಡೆ ಕೋಲ್ ಥರ ಇರೋದು, ಅದರಲ್ಲಿ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕುತ್ಕೊಂಡು ನಾವು ಆಟ ಆಡ್ತಾಯಿದ್ವಿ. ಈ ಥರ ನಮ್ಗೆ ಗೊತ್ತೇ ಇರಲಿಲ್ಲ. ಅವಾಗ ಎಲ್ಲನ ಎತ್ತಿನ ಗಾಡಿ ಇರಲಿ, ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಕುತ್ಕೊಂಡ್ಬಿಡೋದು, ಆಟ ಆಡ್ಬಿಡೋದು ಆ ಥರ. ನಿಮಗೂ ಆ ಥರ ಫೀಲ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವಂತೂ ಆ ಥರನೇ ಆಟ ಆಡಿರೋದು ಚಿಕ್ಕವರಿದ್ದಾಗ. ನೋಡಿ, ಇಲ್ಲಿ ವ್ಯಾಯಾಮ ಮಾಡ್ತಾರೆ. ಇಲ್ಲಿ ಬಲು ಕತೆ ಐತೆ ರಾಯಂದು. ನೋಡಿ ಮುಂದೆ ಜಾಸ್ತಿ ಆಟ ಆಡೋಕ್ಕೆ ಬರಲ್ಲ ರಾಯನ್ಗೆ, ಹಂಗಾದ್ರೂ ಅವ್ನು ಬಿಡಲ್ಲ, ನಾನು ಆಟ ಆಡ್ತೀನಿ ನಾನು ಆಟ ಆಡ್ತೀನಿ ಅಂತ. ನೋಡಿ, ಇದನ್ನ ರಾಯನ್ ಆಟ ಆಡೋಕ್ಕೆ ಹೋದ್ನು, ಅದು ಬೀಳ್ತಾನಂತೆ ಕೂರಿಸಿದ್ದೀನಿ. ಇವಾಗ ಆ ಕಡೆ ಅವ್ರ ಅಪ್ಪ ಮಾಡ್ತೈತಲ್ಲ ಆ ಥರ ಇವನು ಈ ಕಡೆ ಟ್ರೈ ಮಾಡ್ತಾ ಇದ್ದಾನೆ. ಇವಾಗ ತುಂಬ ಜನ ಬರ್ತಾ ಇದ್ದಾರೆ, ತೋರಿಸ್ತೀನಿ. ಇದು ಫೀಲ್ಡು, ಸ್ಕೇಟಿಂಗ್ ಫೀಲ್ಡು ಚೆನ್ನಾಗಿದೆ. ಅಂದರೆ ಈ ಟೈಮಲ್ಲಿ ಯಾರೂ ಬರ್ತಾ ಇಲ್ಲ, ಮೊದಲು ಜಾಸ್ತಿ ಜನ ಬರೋರು, ಸ್ಕೇಟಿಂಗ್ ಅವರೇ ತುಂಬ ಜನ ಇರೋರು. ನೋಡಿ, ಇತ್ತೀಚೆಗೆ ಬರ್ತಾ ಇದ್ದಾರೆ. ಸಾಯಂಕಾಲ ಆಗ್ತಾ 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 ತುಂಬ ಜನ ವಾಕಿಂಗ್ ಹೋಗೋರು, ವ್ಯಾಯಾಮ ಮಾಡೋರು ತುಂಬ ಜನ ಇರ್ತಾರೆ. ಈ ಟೈಮಲ್ಲಿ ಕಡಿಮೆ, ಅಂದರೆ ಒಂದು 5 ಗಂಟೆ, 5:30, 6 ಗಂಟೆ ಹಂಗಾದರೆ ತುಂಬ ಜನವೂ ಬರ್ತಾರೆ. ನಾವು 4:15ಕ್ಕೆ ಬಂದಿದ್ವಲ್ಲ, ಅಷ್ಟೊಂದು ಜನನೂ ಇರಲಿಲ್ಲ. ಇದೊಂದು ಸ್ವಲ್ಪ ಬ್ಲರ್ನಾಗೆ ಕಾಣ್ತಾ ಇದೆ ಮೊಬೈಲು, ಕಾಣ್ತಾ ಇರ್ಬೋದು ಜನ ಬರ್ತಾ ಇದ್ದಾರೆ.
ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇವಾಗ 5 ಗಂಟೆ ಮೇಲೆ ಆಯಿತು, ಅದಕ್ಕೆ ಬರ್ತಾ ಇದ್ದಾರೆ. ನಾವು ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂದ್ಕೊಂಡು ಒಂದು ರೌಂಡು ವಾಕ್ ಹೋಗೋಣ ಅಂತಂದು ಪಾರ್ಕ್ ಸುತ್ತಲೂ ಒಂದು ರೌಂಡ್ ಹೋಗಿ ಬರೋಣ ಅಂದ್ಕೊಂಡು ನಿಂತ್ಕೊಂಡಿದ್ದೀನಿ. ಅವ್ರು ಇನ್ನೂ ಇಬ್ಬರು ಬರ್ತಾ ಇಲ್ಲ. ನೋಡಿ, ಅವನ ಆ ಕಡೆ ಆಡೋಕ್ಕೆ ಹೋಗ್ತಾ ಇದ್ದಾನೆ, ನಾವು ಈ ಕಡೆ ನಿಂತ್ಕೊಂಡಿದ್ದೀವಿ. ಸಾಕು ಬಾಪ್ಪ ಅಂತಂದು ಕರೀತಾ ಇದ್ದಾನೆ ಅವನಿನ್ನೂ ನಾನು ಆಟ ಆಡಬೇಕು ಅಂತಂದು. ನಾನು ಸುಮ್ಮನೆ ಅಂದರೆ ರೊಟೇಟ್ ಎಲ್ಲ ಮಾಡ್ತಾ ಇದ್ದೆ ವೀಡಿಯೋಸು. ಅಂದರೆ ಮಕ್ಳು ಇತ್ತೀಚೆಗೆ ಬಂದು ಆಡ್ತಾ ಇರೋದು ನೋಡಿ, ಇತ್ತೀಚೆಗೆಲ್ಲ ಸಾರಿ, ಇವಾಗ ಸಾಯಂಕಾಲ ಆಗ್ತಾ ಇದೆಯಲ್ಲ ಟೈಮು, ಇವಾಗ ಬಂದು ಆಟ ಆಡ್ತಾ ಇದ್ದಾರೆ. ಹೋಗೋಣ ಅಂದೆ, ಅದಕ್ಕೆ ಅವನು ಬೇಡ ಅಂತಂದು ಮತ್ತೆ ಇವನು ಬಂದು ಕೂತ್ಕೊಂಡಿದ್ದಾನೆ. ಅದು ಕಾಲಲ್ಲಿ ಹಿಂಗೆ ಪ್ರೆಸ್ ಮಾಡಿಬಿಟ್ಟು, ಪ್ರೆಸ್ ಮಾಡಿದರೆ ಹಿಂದಕ್ಕೆ ಎತ್ತುತ್ತೆ. ನೋಡಿ, ರಾಯನ್ ವ್ಯಾಯಾಮ ಮಾಡಬೇಕಂತ ಮಲ್ಕೊಂಡಿದ್ದಾನೆ. ನೋಡಿ ಇಲ್ಲಿ ಅಂದರೆ ಈ ಪಾರ್ಕ್ ಎಲ್ಲಿ ಬರುತ್ತಂತ ನಿಮಗೆ ಕ್ಲಾರಿಟಿ ಇರಲಿ ಅಂತ ಆ ದೇವಸ್ಥಾನ ತೋರಿಸ್ತಿದ್ದೀನಿ. ಮುನೀಶ್ವರ ದೇವಸ್ಥಾನ, ಟೆಕಲ್ ರೋಡಲ್ಲಿ ಗೊತ್ತಾಗುತ್ತೆ ಪಾರ್ಕ್ ಎಲ್ಲಿದೆ ಅಂತ. ನೋಡಿ, ಈ ಬಾದಾಮಿಯಲ್ಲಿ ಬಾದಾಮಿ ಮರ ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಕುಟ್ಬಿಟ್ಟು ನಾವು ಬಾದಾಮಿ ಕಾಯಿ ತಿಂತಾಯಿದ್ವಿ. ಅದರೊಳಗೆ ನಾವು ವೈಟ್ ಕಲರ್ ಇರುತ್ತಲ್ಲ, ಅದೇ ನಾನು ಬಾದಾಮಿ ಅಂದ್ಕೊಂಡಿದ್ದು ಚಿಕ್ಕವಳಿದ್ದಾಗ ನಾನು ಅಂದ್ಕೊಂಡಿರೋದು ಅದು.
ಇತ್ತೀಚೆಗೆ ಗೊತ್ತಾಯಿತು ಬಾದಾಮಿ ಅಂದರೆ ಬೇರೆದು ಅಂತ. ನಾನು ಬಾದಾಮಿ ಅಂದರೆ ಬುಕ್ಸಲ್ಲೆಲ್ಲ ಬಂದರೆ ನಟ್ಸಲ್ಲಿ ನಾನು ಅದೇ ಬಾದಾಮಿ ಅಂದ್ಕೊಂಡಿರೋದು, ಅದನ್ನೇ ಒಣಗಿಸ್ಬಿಟ್ಟು ಕೊಡ್ತಾರೆ, ಅದೇ ಬಾದಾಮಿ ಅಂದ್ಕೊಂಡಿದ್ದೆ, ಆ ಥರ ಅಂದ್ಕೊಂಡಿದ್ದೆ. ಇವಾಗ ಒಂದು ರೌಂಡ್ ಹೋಗ್ತಾ ಇದ್ದೀವಿ ನೋಡಿ. ಇವರಿಬ್ರು ಓಡ್ತಾರಂದರೆ ಕೊನೆಗೂ ನಿಶಾಂತ್ ಬಿದ್ದುಬಿಟ್ನು. ಅವನೊಂದು ಸರಿ ರಾಯನೊಂದು ಸರಿ ಆ ಥರ ಬಿದ್ದು ನೋಡಿ, ಒಬ್ರಿಗೊಬ್ರಿಗೆ ಟಚ್ ಆಗಿ ಬಿದ್ದನು. ಇದು ನಿಮಗೆ ನೆನಪಿರ್ಬೋದು ಗಸಗಸೆ ಮರ. ಇದು ಅಷ್ಟೇ ಜಾಸ್ತಿ ತಿಂದಿದ್ದೀವಿ ನಮ್ಮ ಕಡೆ ಗಸಗಸೆನ. ಇದು ಸಾಯಂಕಾಲ ಆದ ತಕ್ಷಣ ಸ್ಕೂಲಿಂದ ಬಂದು ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಗಸಗಸೆ ಮರಕ್ಕೆ ಹೋಗೋದು. ಆಮೇಲೆ ಈಚಲು ಮರ, ಇದು ಜಾಸ್ತಿ ತಿಂದಿದ್ದೀನಿ ನಾನು, ನನಗೆ ನೆನಪಿರೋಂಗೆ. ನಮ್ಮ ಕಡೆ ಬೆಲ್ಲದ ಕಾಯಿ ಅಂತಾರೆ, ಯಾವಾಗಾದರೂ ತೋರಿಸ್ತೀನಿ. ಅದಂತೂ ಸಿಕ್ಕಾಪಟ್ಟೆ ತಿಂದಿದ್ದೀನಿ. ಇವಾಗ ಮದುವೆ ಆದಾಗಲಿಂದ ನನಗೆ ಸಿಕ್ಕಿರೋದೇ ಕಡಿಮೆ ಅಂದ್ಕೋಬೋದು. ಒಂದು ಇಲ್ಲ ತಪ್ಪಿದರೆ ಎರಡು ತಿಂದಿರ್ಬೋದು. ಅವಾಗ ಈ ಬೇಸಿಗೆ ಸ್ಟಾರ್ಟ್ ಆಯ್ತಂದರೆ ಫೆಬ್ರವರಿಯಿಂದ ಅದು ಜೂನ್ ಜುಲೈವರೆಗೂ ಬಿಡುತ್ತೆ ಬೆಲ್ಲದ ಕಾಯಿ ಅಂತ. ಅದನ್ನ ಡೈಲಿ ಒಂದೊಂದು, ಏನಿಲ್ಲ ಅಂದರೆ ಡೈಲಿ ಒಂದೊಂದು ತಿಂತಾಯಿದ್ದೆ. ಅದು ಪೇರ್ಲಕಾಯಿ, ಈ ಗಸಗಸೆ ಅವೆಲ್ಲ. ಇವಾಗ ಪಾನಿಪುರಿ ಅಂಗಡಿಗೆ ಬಂದ್ವಿ ನೋಡಿ. ಅದು ಇದೇನೋ ಗೊತ್ತಿಲ್ಲ, ಪಾನಿಪುರಿ ಥರನೇ ಮೊಸ್ರು ಹಾಕ್ಬಿಟ್ಟು ಕೊಡ್ತಾರಲ್ಲ ಅದು, ಅದು ಕೊಟ್ಟರು. ಅದೊಂದು ಸ್ವಲ್ಪ ಟೇಸ್ಟ್ ಮಾಡಿದ್ವಿ. ಆಮೇಲೆ ಪಾನಿಪುರಿ ಕೊಟ್ಟರು. ಇವಾಗ ಪಾನಿಪುರಿ ಕೊಡ್ತಾಯಿದ್ದಾರೆ ನೋಡಿ. ಪಾನಿಪುರಿನೂ ಟೇಸ್ಟ್ ಮಾಡಿದ್ವಿ. ಇವಾಗ ಮಸಾಲೆ ಪುರಿ ತೊಗೊಂಡಿದ್ದೀನಿ. ಮಸಾಲೆ ಪುರಿನೂ ಮೂರು ಥರ ಟೇಸ್ಟ್ ನೋಡಿಬಿಟ್ಟು ಇವಾಗ ಬರ್ತಾ ಮನೆಗೆ ಹೋಗೋಣ ಅಂತ, ಮನೆ ಹತ್ರ ಹೋಗೋಣ ಅಂತ.
ಇನ್ನೊಂದು.
ಇವಾಗ ಪಾನಿಪುರಿ ಎಲ್ಲ ತಿಂದುಬಿಟ್ಟು ಇಲ್ಲಿ ಒಂದು ಸ್ವಲ್ಪ ಜೋಳ ಇತ್ತು, ಸ್ವೀಟ್ ಜೋಳ, ಅದನ್ನು ತಿಂದುಬಿಟ್ಟು ಇವಾಗ ಮನೆ ಹತ್ರ ಹೋಗಿದ್ದೀನಿ ನೋಡಿ. ಇದು ತುಂಬ ಸಬ್ಸ್ಕ್ರೈಬರು ಒಂದೇ ಕೇಳೋದು, ಸಿಸ್ ನಾವು ಮೆಸೇಜ್ ಮಾಡಿರ್ತೀವಿ, ನೀವು ವೀಡಿಯೋ ಮಾಡಲ್ಲ ಅಂತಂದು. ನಾನು ಯಾವ ಥರ ಒಂದು ಮೆಸೇಜ್ಗೆ ವೀಡಿಯೋ ಮಾಡೋದು ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಅಂದ್ಕೊಂಡಿದ್ದೀನಿ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡೋಣ, ಏನು ಮೆಸೇಜ್ ಮಾಡಿದಾರೋ ಕ್ವಶನ್ ಆ್ಯಂಡ್ ಆನ್ಸರ್. ಆಲ್ಮೋಸ್ಟ್ ಅಲ್ಲಿ ಎಲ್ಲೇ ಹೋದರೂ ಸಬ್ಸ್ಕ್ರೈಬರ್ ಸಿಗ್ತಾರಲ್ಲ ಕೋಲಾರದಲ್ಲಿ, ಎಲ್ಲರೂ ಕೇಳ್ತಾ ಇರೋದೊಂದೇ, ನೀವು ನಮ್ಮ ಅಲ್ಲ ಕಮೆಂಟ್ಗೆ ಆನ್ಸರೇ ಮಾಡಿಲ್ಲ, ವೀಡಿಯೋ ಮಾಡಿಲ್ಲ ಅಂತ. ಅಂದರೆ ಆನ್ಸರ್ ಆವಾಗಲೇ, ಇವಾಗ ಮೆಸೇಜ್ ಹಾಕ್ತಿರಲ್ಲ ಆವಾಗಲೇ ನೋಡಿಬಿಟ್ಟು ಆವಾಗಲೇ ಮಾಡೋಕ್ಕಾಗಲ್ಲ. ನಾವು ಯಾವಾಗೋ ವೀಡಿಯೋ ಹಾಕಿರ್ತೀವಿ, ನೀವು ಯಾವಾಗಲೋ ನೋಡಿರ್ತೀರ. ಆದಷ್ಟು ನೋಡಿಬಿಟ್ಟು ನಾನು ಯಾವಾಗ ನೋಡ್ತೀನೋ ಆವಾಗಲೇ ರಿಪ್ಲೈ ಕಳಿಸ್ತೀನಿ. ಅಂದರೆ ಅದ್ರ ಒಂದು ಒಂದು ಕಮೆಂಟ್ಗೆ ನಾನು ಎಷ್ಟೊತ್ತಂತ ವೀಡಿಯೋ ಮಾಡಲಿ, ಏನಂತ ವೀಡಿಯೋ ಮಾಡಲಿ, ಅದಕ್ಕೆ ಕ್ವಶನ್ ಟೋಟಲಾಗಿ ಏನು ರೀಸೆಂಟಾಗಿ ನನಗೆ ಮೆಸೇಜ್ ಬಂದಿರ್ತಾವೋ ಅದ್ರ ಬಗ್ಗೆ ಕ್ವಶನ್ ಆ್ಯಂಡ್ ಆನ್ಸರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದನ್ನೇ ಮಾಡ್ತೀನಿ ಕೂಡ. ನೆಕ್ಸ್ಟ್ ವ್ಲಾಗಲ್ಲೇ ಅದೇ ಬರುತ್ತೆ ಕಂಟಿನ್ಯೂಸ್ ಆಗಿ ನೋಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಒಂದು ಮೋಟಿವೇಶನ್ ಆಗುತ್ತೆ, ಅಂದರೆ ವೀಡಿಯೋಸ್ ಎಲ್ಲ ಮಾಡೋಕ್ಕೆ. ಅಂದರೆ.
ನಾನು ನನ್ನ ಸಬ್ಸ್ಕ್ರೈಬರ್ಗಾಗಲಿ ವ್ಯೂವರ್ಸ್ಗಾಗಲಿ ಒಂದೇ ನಾನು ಹೇಳೋದು, ಎದುರಿಗೆ ಸಿಕ್ಕಿದರೆ ಈ ನಾಚ್ಕೋಬೇಡಿ. ನಿಮ್ಗೆ ವಿಡಿಯೋಗೆ ಫೇಸ್ ಕೊಡೋಕ್ಕಾಗಲಿಲ್ಲ, ಬೇಡ ನಾನು ವೀಡಿಯೋನೇ ಮಾಡ್ಕೊಳಲ್ಲ ಅದನ್ನೇ ಹೇಳಿ. ನಾವು ಬರ್ತೀವಿ ಬಾಯ್ ಹಂಗೆ ಹಿಂಗೆ ಏನೋ ಒಂದು ಹೇಳ್ಬಿಟ್ಟು ಬಚಾವಾಗ್ಬಿಡ್ತಾರೆ. ಆ ಥರ ಮಾಡ್ಕೋಬೇಡ್ರಿ. ನಿಧಾನವಾಗಿ ಹೇಗಿದ್ದೀರಾ ಅವ್ರು ಯಾವ ಥರ ಅಂದರೆ, ಮೊನ್ನೆ ಶಿವರಾತ್ರಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಒಬ್ಬರಲ್ಲ ಇಬ್ಬರು ಅದೇ ಥರ ಮಾಡಿದರು. ಅಕ್ಕ ನೀವು ವೀಡಿಯೋ ಮಾಡ್ತೀರಾ, ನಾನು ಹೋಗ್ಬಿಡ್ತೀನಿ ಅಂತಂದು, ನಿಮ್ಮನ್ನು ನಾವು ವೀಡಿಯೋದಲ್ಲಿ ನೋಡ್ತೀವಿ, ನಿಮ್ಮ ವ್ಯೂವರ್ಸು ನಾವು ಅಂತಂದು ಹೇಳ್ಬಿಟ್ಟು ಹಂಗೆ ಅಷ್ಟೇ ಅಷ್ಟಕ್ಕೆ ಹೋಗ್ಬಿಟ್ರು. ಲಾಸ್ಟಿಗೆ ಇನ್ನೊಬ್ಬರು ಬರೋವಾಗ ದಾರೀಲಿ ಸಿಕ್ಕಿರು, ಒಂದು ಸ್ವಲ್ಪ ಹಣ್ಣು ತಗೊಂಡೆ ಬರೋವಾಗ, ಆವಾಗ ಇನ್ನೊಬ್ಬರು ಸಿಕ್ಕಿದ್ರು. ಅವ್ರಿಗೆ ಹೇಳಿದ್ದೆ ನಾನು, ನೀವು ವೀಡಿಯೋಗೆ ಬರಬೇಡ್ರಿ, ಎದುರಿಗಾಗಲಿ ಚೆನ್ನಾಗಿದ್ದೀರಾ ಹಂಗೆ, ನಾವು ನೀವು ಚೆನ್ನಾಗಿದ್ದೀರಾ ಅಂತ ನಾನು ಕೇಳೋ ಅಷ್ಟರಲ್ಲಿ ಹೋಗಿರ್ತಾರೆ, ಆ ಥರ ಮಾಡ್ಕೋಬೇಡಿ ಅಂತಂದು ಹೇಳ್ದೆ ಅವ್ರಿಗೆ. ಅವರು ನೀಟಾಗಿ ಅರ್ಥ ಮಾಡಿಕೊಂಡ್ರು, ಸಾರಿ ನೆಕ್ಸ್ಟ್ ಟೈಮ್ ಆ ಥರ ಮಾಡಲ್ಲ ಅಂದರು. ನಾನು ಅದನ್ನೇ ಬಯಸೋದು, ನೀವು ವೀಡಿಯೋಗೆ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಕ್ಲೀನಾಗಿ ನಿಂತ್ಕೊಂಡು ಮಾತಾಡಿಸಿ. ಇನ್ನೊಂದು, ನೀವೆಲ್ಲೋ ನೋಡಿದ್ದೀವಿ ನಾವೆಲ್ಲೋ ನೋಡಿದ್ದೀವಿ ಅದು ಬಿಡ್ರಿ, ಎಲ್ಲಿ ನೋಡಿದ್ರೆ ಅದನ್ನ ಹೇಳ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ವ್ಲಾಗ್ ಮುಖಾಂತರ ಸಿಗೋಣ. ಬಾಯ್.